ಸ್ಯಾಂಡಲ್ವುಡ್ನ ದೂದ್ ಪೇಡ diganth ಅವರು ತಮ್ಮ ನಲ್ವತ್ತನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದಾರೆ. ಸೊ ನಲ್ವತ್ತು ವರ್ಷ ಆಯ್ತು ಅಂತ ಬೇಜಾರಲ್ಲಿದ್ದಾರೆ. ಸೊ ನಾ ಮಾತಾಡಿಸ್ತಾ ಹೋಗ್ತೀನಿ. Advance happy birthday.
Thank you, thank you so much. ಮೂವತ್ತೈದು ವರ್ಷ ತನಕ ಬರ್ಡೇ ಸೆಲೆಬ್ರೇಟ್ ಮಾಡಕ್ ಖುಷಿ ಆಗುತ್ತೆ. ಆಮೇಲೆ ಹುಟ್ಟುಹಬ್ಬ ಬಂದ್ರೆ ಅಯ್ಯೋ ಯಾಕಾರು ಬಂತು, ವಯಸ್ಸಾಯ್ತಲ್ಲ ಅಂತ ಅನ್ಸುತ್ತೆ. ಬಟ್ ಆದ್ರೂ ಆ, ಖುಷಿ ಆಗುತ್ತೆ. ಅಂದ್ರೆ ನಲವತ್ತು ಅಂದ್ರೆ ಆ, ಒಂದು ಒಂದು ಡೆಕೇಡ್ನ ಮೂವತ್ತರಿಂದ ನಲವತ್ತು ಹೇಗೆ ಕಳೆದೋಯ್ತು ಅಂತ ಗೊತ್ತಾಗಿಲ್ಲ. ಆ, ತುಂಬಾ ಆ, ಚೆನ್ನಾಗಿತ್ತು ಒಂದು ಜರ್ನಿನೇ. ಸೊ ಈಗ ನೆಕ್ಸ್ಟ್ ನಲವತ್ತರಿಂದ ಐವತ್ತು ಹೇಗಿರುತ್ತೆ ಅಂತ ನೋಡೋಣ.
ಸೊ ಅಡ್ವಾನ್ಸ್ ಆಗಿ ಎಲ್ಲರನ್ನ ಕರೆದು ಇವತ್ತು ಮಾತಾಡಿಸ್ತಿದ್ದೀರಾ. ನಾಳೆ ಬರ್ಡೇ ಪ್ಲಾನ್ ಹೆಂಗಿರತ್ತೆ ಅಂತ?
ಆ ನಾಳೆ ನಾನು ಸಕಲೇಶ್ಪುರ ಹೋಗ್ತಾ ಇದೀನಿ. ಅಂದ್ರೆ ನಮ್ದೇ ಒಂದು ಜಾಗ ಇದೆ, ಅಲ್ಲಿ ಹೋಗಿ ಸೆಲೆಬ್ರೇಟ್ ಮಾಡೋಣ ಅಂತ ಒಂದು ಆಸೆ. ಸೊ ಅಲ್ಲಿಗೆ ಹೋಗ್ತಾ ಇದೀವಿ, ಫ್ಯಾಮಿಲಿ ಕರ್ಕೊಂಡು ಹೋಗ್ತಾ ಇದೀವಿ.
ಸೊ ಗಿಫ್ಟ್ ವಿಚಾರಕ್ಕೆ ಬಂದ್ರೆ ನೀವಿಬ್ರು ಸ್ಪೆಷಲ್. ಸೊ ಅಂಡ್ ಯಾವ ತರ ಗಿಫ್ಟ್ ಕೊಡ್ತೀನಿ ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ? ಏನಾದ್ರು ಹಿಂಟ್ ಸಿಕ್ಕಿದ್ಯಾ?
ಇಲ್ಲ, ಗೊತ್ತಿಲ್ಲ. ಬಟ್ ಏನೋ ಒಂದು ಒಳ್ಳೆ ಗಿಫ್ಟೇ ಪ್ಲಾನ್ ಮಾಡಿದಾಳೆ. ಅದೇನು ಅಂತ ನನಗೆ ಇನ್ನೂ ಗೊತ್ತಿಲ್ಲ.
ಹಿಂಟ್ ಸಿಕ್ಕಿದ್ಯಾ?
ಸರ್ಪ್ರೈಸ್. ಹಿಂಟು ಸಿಕ್ಕಿಲ್ಲ ಈ ಸತಿ.
ಓಕೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ನಿಮ್ ಲೈಫಿಗೆ ಒಂದು ಟರ್ನ್ ಅನ್ಸುತ್ತೆ. ಯಾಕಂದ್ರೆ ಎಡಗೈ ಅಪಘಾತಕ್ಕೆ ಕಾರಣ ಆಗಿರ್ಬೋದು. ನಿನ್ನೆಲ್ಲ ಮೊನ್ನೆ ರಿಲೀಸ್ ಆಗಿರುವಂತಹ ಬ್ಯಾಚುಲರ್ ಪಾರ್ಟಿ ಸಖತ್ತಾಗಿ ಮಜಾ ಕೊಡ್ತಾ ಇದೆ. ಟೀಸರ್ ನೋಡ್ತಾ ಇದ್ರೆ ಬ್ಯಾಚುಲರ್ ಪಾರ್ಟಿ ವಿಚಾರಕ್ಕೆ ಬಂದ್ರೆ ಟೀಸರ್ ನೋಡ್ತಿದ್ರೇನೆ ಸಿನಿಮಾ ನೋಡ್ಬೇಕನ್ನೋ ಕ್ಯೂರಿಯಾಸಿಟಿ ಜಾಸ್ತಿ ಆಗ್ತಾ ಇದೆ.
ಹೌದು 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 ಅದೇ ಬ್ಯಾಚುಲರ್ ಪಾರ್ಟಿ ಜನವರಿ ಇಪ್ಪತ್ತಾರಕ್ಕೆ ರಿಲೀಸ್ ಆಗ್ತಾ ಇದೆ.
ಸೊ ಅದ್ರ ಬಗ್ಗೆ ಹೇಳಿ.
ಆ, ರಕ್ಷಿತ್ ಶೆಟ್ಟಿ ಪ್ರೊಡ್ಯೂಸ್ ಮಾಡಿರೋದು ಪರಮ ಸ್ಟುಡಿಯೋಸ್ ಇಂದ. ಆ, ಜೊತೆಗೆ ಒಂದು ಆ, ನಾನು ಲೂಸ್ ಮಾದ ಯೋಗಿ ಫಸ್ಟ್ ಟೈಮ್ ಕಾಂಬಿನೇಷನ್ಲಿ ಅಚ್ಯುತಣ್ಣ ಇದ್ದಾರೆ. ಸಾಕಷ್ಟು ಒಳ್ಳೆ ತಾರಾಗಣ. ಈ ಸಿನಿಮಾ ಚೆನ್ನಾಗಿ ಆಗೇ ಆಗತ್ತೆ ಅನ್ನೋ ಒಂದು ಭರವಸೆ ಇದೆ. ಎರಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ನನಗೂ ಒಳ್ಳೇದಾಗ್ಲಿ, ಇಡೀ ಆ, ಚಿತ್ರತಂಡಕ್ಕೂ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊಂತೀನಿ.
ಬ್ಯಾಚುಲರ್ ಪಾರ್ಟಿಯಲ್ಲಿ ಏನ್ ಕ್ಯಾರೆಕ್ಟರ್ ಲೀಡ್ ಮಾಡ್ತಿದ್ರಿ, ಯಾವ ತರ ಸಾಗುತ್ತೆ ನಿಮ್ ಪಾತ್ರ?
ಅಂದ್ರೆ ಒಂದು ಆ, ತುಂಬಾ ನೊಂದು ಬೆಂದ ಒಂದು ಜೀವ. ಅಂದ್ರೆ ನೈನ್ ಟು ಸಿಕ್ಸ್ ಜಾಬ್ ಮಾಡಿರ್ಬೋದು. ಆ, ಅದ್ರಲ್ಲೂ ಅವನಿಗೇನು ಒಳ್ಳೇದಾಗ್ತಾ ಇರಲ್ಲ. ಮನೆಗೆ ಬಂದ್ರೆ ಹೆಂಡತಿ ಕಾಟ. ಸೊ ಈ ತರದ್ದು ಒಂದು ಪರಿಸ್ಥಿತಿಯಲ್ಲಿರುವಂತಹ ಒಬ್ಬ ವ್ಯಕ್ತಿ, ಆ, ಒಂದು ಸನ್ನಿವೇಶ ಬರುತ್ತೆ ಬ್ಯಾಚುಲರ್ ಪಾರ್ಟಿ ಫ್ರೆಂಡ್ದು. ಅಲ್ಲಿ ಹೋದಾಗ ಏನೇನು ಆಗುತ್ತೆ ಘಟನೆಗಳು ಅನ್ನೋದೇ ಈ ಸಿನಿಮಾ.
ಒಂದ್ ಕಡೆ ಬ್ಯಾಚುಲರ್ ಪಾರ್ಟಿ ಅನ್ನುವಂತ ಕಾಮಿಡಿ ಜಾನರ್ ಸಿನಿಮಾಗಳು, ಇನ್ನೊಂದ್ ಕಡೆ ಪೌಡರ್ ಅಂತ ಮತ್ತೊಂದು ಕಾಮಿಡಿ ಜಾನರ್.
ಹೌದು ಹೌದು ಹೌದು
ಸೊ ಎಲ್ ಬಂದ್ ನಿಂತಿದೆ ಪೌಡರ್?
ಪೌಡರ್ ಇವಾಗ ಫಸ್ಟ್ ಸ್ಕೆಡ್ಯೂಲ್ ಕಂಪ್ಲೀಟ್ ಆಗಿದೆ. ಎರಡನೇ ಸ್ಕೆಡ್ಯೂಲ್ ಈಗ ಜಾನ್ವರಿ ಇಪ್ಪತ್ತೈದರ ಮೇಲೆ ನಾವು ಶೂಟ್ ಮಾಡಕ್ ಪ್ಲಾನ್ ಮಾಡ್ತಾ ಇದೀವಿ. ಅದು ಕೂಡ ತುಂಬಾ ಮಜವಾಗಿ ಬಂದಿದೆ. ಆ, ಜನಾರ್ದನ್ ಚಿಕ್ಕಣ್ಣ ಅವರ ನೇತೃತ್ವದಲ್ಲಿ ಅದು ಸಿನಿಮಾ ನಡೀತಾ ಇದೆ. ಆಮೇಲೆ ಕೆ ಆರ್ ಜಿ ಪ್ರೊಡಕ್ಷನ್ ಅಲ್ಲಿ ಸಿನಿಮಾ ನಡೀತಾ ಇದೆ. ಅದು ಒಂದು ಒಳ್ಳೆ ಸಿನಿಮಾ.
ಪೌಡರ್ ಮುಹೂರ್ತನೇ ವಿಭಿನ್ನವಾಗಿ ಮಾಡಿದ್ರು. ಸೊ ಕತೆನೂ ನಾವು ಅದೇ ತರ ಎಕ್ಸ್ಪೆಕ್ಟ್ ಮಾಡ್ತೀವಿ. diganth ಅವ್ರನ್ನ ಯಾವ ತರ ಎಕ್ಸ್ಪೆಕ್ಟ್ ಮಾಡ್ಬೋದು ಪೌಡರ್ ಒಳಗಡೆ?
ತುಂಬಾ ಫನ್ನಿ ಆಗಿದೆ. ಆ ಕತೆನೂ ಕೂಡ ಬರ್ದವರು ಟಿ ವಿ ಎಫ್ ಅಂತ ಒಂದು ದೊಡ್ಡ ಕಂಪನಿಯಲ್ಲಿ ವರ್ಕ್ ಮಾಡುವಂತ ಒಬ್ರು ನಮ್ಮ ಕನ್ನಡದವರೇ, ಅಲ್ಲೂ ವರ್ಕ್ ಮಾಡೋರು. ಅವರ ಕಥೆ ಜನಾರ್ದನ್ ಚಿಕ್ಕಣ್ಣ ಅವ್ರು ನಡ್ಸ್ಕೊಡ್ತಾ ಇದ್ದಾರೆ. ಸೊ ನೀವು ಅವ್ರನ್ನೇ ಕೇಳ್ಬೇಕು ಹೇಗೆ ನಾನ್ ಮಾಡಿದೀನಿ ಅಂತ.
ಅದರಲ್ಲಿ ಒಂದು ಒಂದು ಅಂದ್ರೆ ಈ ಚಿಕ್ಕ ಸೂಪರ್ ಮಾರ್ಕೆಟ್ ಅಲ್ಲಿ ವರ್ಕ್ ಮಾಡೋ ಅಂತ ಒಬ್ಬ ಆ, ಚಿಕ್ಕ ಹಳ್ಳಿ ಆ ಥರ ಬಂದಿರುವಂತ ಒಬ್ಬ ವ್ಯಕ್ತಿ, ಅವನಿಗೆ ಏನೋ ಒಂದು ಸಿಗುತ್ತೆ, ಅದೇ ಪೌಡರು. ಅದನ್ನ ಹಿಡ್ಕೊಂಡು ಏನ್ ಮಾಡ್ತಾರೆ ಅನ್ನೋದನ್ನ ಈ ಕತೆ. ಹ್ಮ್
ಆ, ಈಗ ಎಡಗೈ ಅಪಘಾತಕ್ಕೆ ಕಾರಣ ಆ ಸಿನಿಮಾದ ವಿಚಾರಕ್ಕೆ ಬಂದ್ರೆ ಸ್ಪೆಷಲ್ ಇಷ್ಟು ಸಿನಿಮಾ ಕತೆಗಳಲ್ಲಿ ವಿಭಿನ್ನವಾಗಿರುವಂತ ಕತೆ ಎಡಗೈ ಅಪ- ಎಷ್ಟು ಕಷ್ಟ ಅನ್ಸ್ತು?
ಹ್ಮ್ ಹೌದು ಹೌದು ಹೌದು
ಆ, ಜೊತೆಗೆ ಆಮ್, ಸಮಾಜಕ್ಕೆ ಏನ್ ಮೆಸೇಜ್ ಕೊಡಕ್ ಹೊರಡ್ತಿದ್ದೀರಾ?
ಎಡಗೈ ಅಪಘಾತಕ್ಕೆ ಕಾರಣ ಅದರಲ್ಲಿ ಕಷ್ಟ ಏನಂದ್ರೆ ಪ್ರತಿ ಶಾಟು ನಾನು ಎ- ನಂದು ಡಾಮಿನೆಂಟ್ ಹ್ಯಾಂಡು ಬಲಗೈ ಬಲಗೈ ಯೂಸ್ ಮಾಡ್ತಾ ಅಂದ್ರೆ ನ್ಯಾಚುರಲ್ ಆಕ್ಟ್ ಮಾಡ್ಬೇಕಾದ್ರೆ ಜಾಸ್ತಿ ಬಲಗೈ ಬರುತ್ತೆ. ಸೊ ಈ ಸಿನಿಮಾದಲ್ಲಿ ಹೇಗಾಗೋದು ಅಂದ್ರೆ ಎಲ್ಲ ಶಾಟ್ ಆಗಿರುತ್ತೆ, ಮತ್ತೆ ಒನ್ ಮೋರ್ ಯಾಕೆ ಅಂದ್ರೆ ನಾನು ಎಡಗೈ ಯೂಸ್ ಮಾಡಬೇಕಾಗಿರುತ್ತೆ. ಎಲ್ಲೋ ಒಂದ್ ಕಡೆ ಸಣ್ಣ ಸಣ್ಣದಿರ್ಬೋದು, ಬಟ್ ಅದನ್ನ ಎಡಗೈ ಪ್ರಾಮಿನೆನ್ಸ್ ಜಾಸ್ತಿ ಕೊಡ್ಬೇಕಿತ್ತು. ಸೊ ಆ ತರ ಸುಮಾರು ರೀಟೇಕ್ ಮೇಲೆ ರೀಟೇಕ್ ಮೇಲೆ ಆಗೋದು. ಬಟ್ ಈ ಸಿನಿಮಾ ಕಥೆನೇ ಅದ್ಭುತವಾಗಿದೆ. ಅಂದ್ರೆ ಇರೋದೇ ಒಂದು ಸೆವೆನ್ ಟು ನೈನ್ ಪರ್ಸೆಂಟ್ ಇಡೀ ಪ್ರಪಂಚದಲ್ಲಿರೋದು ಲೆಫ್ಟ್ ಹ್ಯಾಂಡರ್ಸು. ಅವರಿಗೆ ಈ ಪ್ರಪಂಚ ಡಿಸೈನ್ ಆಗಿಲ್ಲ. ನೀವು ಏನೇನೇ ತಗೊಳ್ಳಿ, ಸಣ್ಣ ಸಣ್ಣ ವಿಷಯ ಇರ್ಬೋದು, ಅಂದ್ರೆ ಕತ್ರಿ ಇರ್ಬೋದು, ಆಸ್ ಸಿಂಪಲ್ ಆಸ್ ಕತ್ರಿ ಕಟ್ ಮಾಡೋದು, ಅದನ್ನ ಬಲಗೈಯವರು ಚೆನ್ನಾಗಿ ಯೂಸ್ ಮಾಡ್ತಾರೆ, ಯಾಕೆಂದ್ರೆ ಬಲಗೈ ಡಿಸೈನ್ ಆಗಿರುತ್ತೆ. ಲೆಫ್ಟ್ ಹ್ಯಾಂಡರ್ಸಿಗೆ ಕಷ್ಟ ಅದು. ಆಮೇಲೆ ಪೆನ್ಸಿಲ್ ಶಾರ್ಪ್ನರ್ ಇರ್ಬೋದು, ಅದೆಲ್ಲ ತುಂಬಾ ಕಷ್ಟ. ಆಟ ಆಡೋ ಗೊಂಬೆ ಹಿಂಗೆ ಕೀಲ್ ಕೊಡ್ತಾರಲ್ಲ, ಆ ಗೊಂಬೆ ಕೂಡ ಅವರಿಗೆ ಕೊಡೋದು ಕಷ್ಟ. ಸೊ ಅಂತಹ ಒಂದು ಆ who belongs to that seven percent, ಅವನು ರಿಯಲ್ ವರ್ಲ್ಡ್ ಅಲ್ಲಿ ಸಾಕಷ್ಟು ಕಷ್ಟಗಳನ್ನು ಫೇಸ್ ಮಾಡ್ತಾನೆ. ಆಮೇಲೆ ಒಂದು ಅದು ಎಡಗೈಯೇ ಅಪಘಾತಕ್ಕೆ ಕಾರಣ ಅಂದ್ರೆ ಎಡಗೈಯಿಂದ ಒಂದು ಏನೋ ಒಂದು ದೊಡ್ಡ ಅಪಘಾತ ಆಗುತ್ತೆ, ಅಲ್ಲಿಂದ ಕತೆ ಆ, ಬೆಳೀತಾ ಹೋಗುತ್ತೆ.
ಸೊ ಶೂಟ್ ಅಲ್ಲಿ ಆಕ್ಟ್ ಮಾಡಿ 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 ರೆಗ್ಯುಲರ್ ಮನೆಗ್ ಬಂದಾಗ ಅದು ಪ್ರಾಕ್ಟೀಸ್ ಆಗಿತ್ತ diganth?
ಅಯ್ಯೋ, ಅದು ಒಂದೊಂದ್ಸತಿ ಎಡಗೈ ಯೂಸ್ ಮಾಡ್ಬಿಡ್ತಾ ಇದ್ದೆ. ಅಂದ್ರೆ ಯಾಕೆಂದ್ರೆ ಶೂಟಲ್ಲಿ ಸೆಟ್ ಅಲ್ಲಿ ಅವರು ಡೈರೆಕ್ಟ್ರು ತಿನ್ಬೇಕಾದ್ರು ಲೆಫ್ಟ್ ಹ್ಯಾಂಡೇ ಯೂಸ್ ಮಾಡಿ ಅಂತ ಹೇಳೋರು. ಅಂದ್ರೆ ಸ್ಪೂನ್ ಹಿಡ್ಕೊಂಡ್ರೆ ಲೆಫ್ಟ್ ಹ್ಯಾಂಡಲ್ಲೇ ತಿನ್ನಿ ಅಂತ. ಸೊ ಹಂಗೆ ಮಾಡಿ ಮಾಡಿ ಮನೆಗೆ ಬಂದಾಗ್ಲೂ ಹಂಗೆ ಆಗ್ಬಿಟ್ಟಿತ್ತು ಒಂದ್ ಎರಡು ಮೂರು ಸತಿ.
ಈಗ ಬರ್ಡೇ ಇರೋದ್ರಿಂದ ಸಾಮಾನ್ಯವಾಗಿ ಟೀಸರ್ಗಳು ಇದೆಲ್ಲ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಸಿನಿಮಾ ಏನಾದ್ರೂ ಹೊಸದು ಅನೌನ್ಸ್ ಆಗುವ ಚಾನ್ಸಸ್ ಇದೆಯಾ?
ಇಲ್ಲ, ಸದ್ಯಕ್ಕಿಲ್ಲ. ಅಂದ್ರೆ ನಂದು ಇವಾಗ ನಾಲ್ಕು ಲೈನ್ ಅಪ್ ಇದೆ. ಆ, ರಿಷಬ್ ಶೆಟ್ಟಿ ಪ್ರೊಡಕ್ಷನ್ ಅಲ್ಲಿ ಇನ್ನೊಂದು ಲಾಫಿಂಗ್ ಬುದ್ಧ ಅಂತ ನಾನು ಪ್ರಮೋದ್ ಶೆಟ್ರು ಮಾಡಿದೀವಿ, ಅದು ಕೂಡ ರೆಡಿ ಆಗಿದೆ. ಸೊ ನಾಲ್ಕು ಸಿನಿಮಾ ಇವಾಗ ಇದೆ ಕೈಯಲ್ಲಿ. ಹ್ಮ್
ಸೊ ಬರ್ಡೇ ರೆಸೊಲ್ಯೂಷನ್ಸ್ ಅಂದ್ರೆ ಬರ್ಡೇ ನಂತರ ಏನೆಲ್ಲ ಥಿಂಕ್ ಮಾಡಿದ್ದೀರಾ ಅಂತ ನಿಮ್ ಕೆರಿಯರ್ ವಿಚಾರ?
ಏನಿಲ್ಲ, ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಬೇಕು ಅಂತ, ಹಿಂದೆ ಮಾಡಿರೋ ಈ ಮಿ- ಕೆಲವು ಮಿಸ್ಟೇಕ್ಗಳನ್ನ ಮಾಡಬಾರ್ದು ಅಂತ ಒಂದು ಆಸೆ ಇದೆ ಸಿನಿಮಾ ಸೆಲೆಕ್ಟ್ ಮಾಡೋದ್ರಲ್ಲಿ. ಸೊ ಹಾಗೆ ಒಳ್ಳೊಳ್ಳೆ ಸಿನಿಮಾನ ಸೆಲೆಕ್ಟ್ ಮಾಡಿ ಒಳ್ಳೊಳ್ಳೆ ಸಿನಿಮಾನ ಕೊಡಬೇಕು ಅಂತ.
ಓಕೆ, ಕೊನೆಯದಾಗಿ ನಿಮ್ಮ ಸ್ಪೆಷಲ್ ಇಷ್ಟು ಜರ್ನಿಯಲ್ಲಿ, ನಲ್ವತ್ತು ವರ್ಷದ ಜರ್ನಿಯಲ್ಲಿ ನಿಮ್ಮ ಸ್ಪೆಷಲ್ ಬರ್ಡೇ ಯಾವತ್ತು?
ಸ್ಪೆಷಲ್ ಬರ್ಡೇ ಅಂದ್ರೆ ಬಹುಶಃ ನಂದು ಆ, ಮನಸಾರೆ ಸಿನಿಮಾ ಡಿಸೆಂಬರ್ ಇಪ್ಪತ್ತೆಂಟು ಆ ಟೈಮಲ್ಲೇ ರಿಲೀಸ್ ಆಗಿತ್ತು, ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು. ಅದು ನನ್ನ ಮೊದಲನೇ ಸಿನಿಮಾ ಆಸ್ ಅ ಅಂದ್ರೆ ಒಂದು ಸೋಲೋ ಲೀಡ್ ಆಗಿ ನಾನು ಮಾಡಿರುವಂಥ ಸಿನಿಮಾ. ಅದೇ ನನಗೆ ನೇಮ್ ಫೇಮ್ ಎಲ್ಲ ಕೊಟ್ಟಿರುವಂಥ ಸಿನಿಮಾ. ಸೊ ಹಾಗಾಗಿ ಅದು ಬಹುಶಃ ಸ್ಪೆಷಲ್ ಅನ್ಸುತ್ತೆ, two thousand nine birthday.
Thank you, ಮತ್ತೊಮ್ಮೆ advance happy birthday.
Thank you.
ನೋಡಿದ್ರಲ್ಲ, ಇದು diganth ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಯೋಗಿ ಜೊತೆ ದೀಪಿಕಾ, Vistara News, Bengaluru.